ಅಬ್ಬಬ್ಬಾ ಅಜ್ಜಿ, ಏನಜ್ಜಿ ಇದು? ಅರಮನೆ ಏನ್ ಈ ತರ ಆಗೋಗ್ಬಿಟ್ಟಿದೆ? ಒಳ್ಳೆ ಲೈಟಿಂದೇ ಬಟ್ಟೆ ಹಾಕೊಂಡ್ಬಿಟ್ಟಿದೆ. ಚುಪ್ಪಿ, ಮೈಸೂರು ಅರಮನೆ ಒಳ್ಳೆ ಮೊದಲು ಗೀತಿ ತರ ಬಣ್ ಬೆಳ್ ಬೆಳ್ಳು ಕೊಳೆ ಪಳ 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 ಅಂತ ಹೊಳಿತಾ ಇದೆ. ನಾನಿದ್ರ ಮುಂದೆ ಒಳ್ಳೆ ಹಳ್ಳಿ ಮುತ್ಕಿ ತರ ಕಾಣಿಸ್ತಿದ್ದೀನಿ ಅಲ್ವೇನವ? ಯವ್ವ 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 ಅಜ್ಜಿ, ಲೆಕ್ಕ ಹಾಕಕ್ಕೆ ಆಗಲ್ಲ. ಎಷ್ಟು ಬಲ್ಬ್ ಹಾಕಿರ್ಬೋದು? ನಂಗಿದೆಲ್ಲ ಬಲ್ಬ್ ನೋಡಿ ತಲೆ ಕೆಟ್ಟಂಗಾಗ್ತಿದೆ ಕಣಜ್ಜಿ. ಒಂದು ಎರಡು ಮೂರು, ಯವ್ವ ದೇವ್ರೆ, ಲೆಕ್ಕನೇ ಹಾಕಕ್ಕಾಗಲ್ಲ. ಅಷ್ಟು ಲಕ್ಷಾಂತರ ಕೋಟ್ಯಾಂತರ ಬಲ್ಬ್ ಎಲ್ಲ ಹಾಕಿ ಆನ್ ಮಾಡ್ಬಿಟ್ಟಿದ್ದಾರೆ ನೋಡು. ಅದು ಎಷ್ಟು ಕರೆಂಟ್ ಬಿಲ್ ಬರ್ಬೋದು ಈ ರಾಜರಿಗೆ ಅಂತ. ಓ, ಮೈಸೂರು ರಾಜರು, ಮೈಸೂರು ಸರ್ಕಾರ ತುಂಬಾ ರಿಚ್ಚು ಬಿಡು. ಇವರಿಗೆಲ್ಲ ಕರೆಂಟ್ ಬಿಲ್ ಲೆಕ್ಕಕ್ಕೆ ಇಲ್ಲ. ಅದೇ ನಮ್ಮ ಮನೇಲಿ ಒಂದೇ ಒಂದು ಬಚ್ಚಲ್ ಮನೆ ಬಲ್ಬ್ ಆನ್ ಮಾಡಿ ಬಿಟ್ಬಿಟ್ರೆ ಸಾಕು, ಲಬ ಲಬ ಲಬೋ ಅಂತ ಬಾಯಿ ಬಡ್ಕಂತಾರೆ, ಕರೆಂಟ್ ಬಿಲ್ ಸಾವಿರಾರು ರೂಪಾಯಿ ಬರುತ್ತೆ, ಆಫ್ ಮಾಡ್ರೋ ಅಂತ. ನೋಡಜ್ಜಿ, ನೋಡ್ ಕಲ್ತ್ಕೋ, ಮಹಾರಾಜರು ಎಷ್ಟು ಧಾರಾಳ ಇವ್ರುಗಳು ಅಂತ. ಹೆಂಗ್ ಲೈಟ್ ಹಾಕಿದಾರೆ ನೋಡಿ ಇಲ್ಲಿ. ಮನೇಲಿ ಒಂದ್ ಲೈಟ್ ಹಾಕಿದ ಕೂಡಲೇ ಹೆಂಗ್ ಆಡ್ತೀಯ ಕರೆಂಟ್ ಬಿಲ್ ಬರುತ್ತೆ ಅಂತ. ಎಷ್ಟು ಲಕ್ಷಾಂತರ ಲಕ್ಷಾಂತರ ಬಲ್ಬ್ ಹಾಕಿದಾರೆ ನೋಡು. ಒಂದ್ ಬಲ್ಪಿಗೆ ಹಂಗೆ ಹೆಂಗ್ ಆಡ್ತಿರ್ತೀಯ. ಅಯ್ಯೋ, ನಾನು ಯಾವಾಗ್ಲೂ ಹೇಳ್ತಿರಲ್ವೇನವ ಚುಪ್ಪಿ, ಲೈಟ್ ಆನ್ ಮಾಡಿದಾಗ ನೀನೇನ್ ಮಹಾರಾಜನ್ ಮೊಮ್ಮಗಳ, ಮೈಸೂರು ಮಹಾರಾಜನ್ ಮೊಮ್ಮಗಳ ಅಂತ. ಅದಕ್ಕೆ ಹೇಳೋದ್ ನೋಡಿ ಇವ್ರು ಹೆಂಗ್ ಉರಿಸ್ತಾರೆ ಲೈಟು. ಕೊಯ್ ತುಂಬಾ ಕಾಸಿದೆ, ದುಡ್ಡಿದೆ, ಅರಮನೆ ಇದೆ, ಲೈಟ್ ಹಾಕ್ತಾರೆ, ಉರಿಸ್ತಾರೆ. ನಾವೇನ್ ಮೈಸೂರು ಮೊಮ್ಮಕ್ಳ ಅಲ್ಲ ತಾನೇ? ಸಾಮಾನ್ಯ ಹಳ್ಳಿ ರೈತರು ನಾವು. ನಾವೊಂದ್ ಹತ್ತು ಬಲ್ಬ್ ಜಾಸ್ತಿ ತಂದು ಹಾಕಬಿಟ್ರೆ ಆಮೇಲೆ ತೋಟ ಗದ್ದೆ ಮಾರ್ಕೊಂಡು ಕರೆಂಟ್ ಬಿಲ್ ಹಾಕ್ ಕೊಟ್ಬೇಕಾಗತ್ ಕಣವ ಚುಪ್ಪಿ. ನಿಂಗೆ ಅರ್ಥ ಆಗಲ್ಲ, ಸುಮ್ಮನಿರು. ಸಾಕ್ ಸಾಕಜ್ಜಿ, ಕರೆಂಟ್ ಕಮ್ಮಿ ಬಳಸ್ಬೇಕು, ಕರೆಂಟ್ ವೇಸ್ಟ್ ಮಾಡಬಾರ್ದು ಅಂತ ಭಾಷಣ ಶುರು ಆಗ್ಬೇಡ. ಬಾ, ಇವಾಗ ಕಡೆ ಸುತ್ತಮುತ್ತ ಮೈಸೂರೆಲ್ಲ ನೋಡ್ಕೊ ಬರೋಣ. ವಾ, ಎಲ್ಲಿ ನೋಡು ಬೆಳಕು, ಎಲ್ಲಿ ನೋಡು ಲೈಟು, ಸೂಪರ್ ಆಗಿದೆ ಮೈಸೂರು. ಅಜ್ಜಿ, ಇಲ್ಲೇ ಇದ್ಬಿಟ್ಟು ಆ, ಆನೆ ಮೇಲೆ ಅಂಬಾರಿ ಕೂರಿಸ್ತಾರಲ್ಲ, ಅದನ್ನು ನೋಡ್ಕೊಂಡು ಹೋಗೋಣ ಅಜ್ಜಿ. ಹ್ಞೂ ಅಜ್ಜಿ, ದಸರಾಗಿಂತ ಮುಂಚೆನೆ ಈ ರೇಂಜಿಗೆ ಲೈಟಿಂಗ್ಸು. ಇನ್ನು ಆನೆ ಅಂಬಾರಿ ದಿನ ಇನ್ಯಾವ ಥರ ಜೋರ್ ಗ್ರ್ಯಾಂಡ್ ಸೆಲೆಬ್ರೇಷನ್ ಮಾಡ್ಬೋದು ಇವರು. ಹೌದಜ್ಜಿ ಹೌದು, ನಾವಂತೂ ವಾಪಸ್ ಮನೆಗೆ ಬರಲ್ಲ, ಮೈಸೂರಲ್ಲೇ ಕುತ್ಕೊಂತೀವಿ. ಇಲ್ಲೇ ದಸರಾನು ನೋಡ್ಕೊಂಡು, ಆನೆ ಮೇಲೆ ಅಂಬಾರಿನೂ ನೋಡ್ಕೊಂಡು, ಮಜ್ಜಾ ಮಾಡ್ಕೊಂಡೇ ಮನೆಗೆ ಹೋಗೋದು. ವಾಪಸ್ ಹೋಗಕ್ ಮನ್ಸೇ ಇಲ್ಲ ಅಜ್ಜಿ. ಗಿರೀಶ, ಚುಪ್ಪಿ, ನನಗೂ ಗೊತ್ತು ನಿಮ್ಗೆಲ್ಲ ಏನ್ ಅನ್ನಿಸ್ತಿದೆ ಅಂತ. ನನಗೂ ವಾಪಸ್ ಹೋಗಕ್ಕೆ ಮನ್ಸಾಗ್ತಿಲ್ಲ. ಮೈಸೂರೊಳೆ ಮೊದ್ಲು ಗೀತಿ ತರ ಪಳ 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 ಅಂತ ಹೊಳಿತಿದೆ. ಆದ್ರೆ ಆನೆ ಮೇಲೆ ಅಂಬಾರಿ ಕೂರಿಸ್ತಾರಲ್ಲ, ಅವತ್ತಂತೂ ನಾವುಗಳು ಇರ- ಇರಕ್ಕಾಗಲ್ಲ. ನೀವೇ ಇತ್ತೀಚೆಗೆ ನೋಡಿಲ್ವಾ ಗಣಪತಿ ಉತ್ಸವದಲ್ಲಿ, ಆಮೇಲೆ ಆರ್ ಸಿ ಬಿ ಸೆಲೆಬ್ರೇಷನಲ್ಲಿ, ಅಷ್ಟೇ ಅಲ್ಲ, ನಿನ್ನೆ ತಮಿಳ್ನಾಡಲ್ಲಿ ಅದೇಯ ಫಿಲಂ ಸ್ಟಾರು ವಿಜಯ್ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಜನ ಎಲ್ಲ ಬಂದು ನುಗ್ಗಿ ಕಾಲು ತುಳಿದಲ್ಲ, ಐವತ್ತಕ್ಕೂ ಹೆಚ್ಚು ಜನ ಸತ್ತೋದ್ರು. ಆರ್ ಸಿ ಬಿ ಸೆಲೆಬ್ರೇಷನಲ್ಲಿ ಹನ್ನೆರಡು ಜನ ಹತ್ತತ್ರ ಸತ್ತೋದ್ರು. ಆಮೇಲೆ ಮೊನ್ನೆ ಗಣಪತಿ ಉತ್ಸವ, ಗಣಪತಿ ವಿಸರ್ಜನೆ ಅಂತ ಜನ ಸೇರಿ ಅಲ್ಲೂ ಕೂಡ ತುಂಬ ಜನ ಸತ್ತೋದ್ರು. ಹಾಗಾಗಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಇವತ್ತು.
ತುಂಬ ಜನ ಸೇರಿರಲ್ಲಿ, ನೂಕು ನುಗ್ಲು ಇರೋ ಜಾಗದಲ್ಲಿ ಹೆಚ್ಚಿಗೆ ಮಕ್ಕಳು ಹೆಣ್ಮಕ್ಳೆಲ್ಲ ಹೋಗಬಾರ್ದು. ಅಲ್ಲಿ ಹೋಗಿ ಅಕಸ್ಮಾತ್ ಅನಾಹುತ ಆಗಿ ಜನಗಳು ನುಗ್ಗಿ ಕೈ ಕಾಲಿಗೆ ಸಿಗಾಕೊಂಡು ತುಳಿದ್ರೆ ಜೀವನೇ ಹೋಗುತ್ತೆ. ನಾವೀಗಾಗಲೇ ಎಲ್ಲರೂ ಕಲಿಬೇಕು, ಈಗಾಗಿರೋ ಇನ್ಸಿಡೆಂಟ್ಗಳಿಂದ ಪಾಠ ಕಲಿಬೇಕು. ಇನ್ನೂ ಸೆಲೆಬ್ರೇಷನ್ನು, ಜಾತ್ರೆ, ಅದು ಇದು ಅಂತ ನಾವು ಜನಗಳಿರಲ್ಲಿ ಜಾಸ್ತಿ ಹೋಗಿ ಸೇರಬಾರ್ದು. ಏನಾದರೂ ಅನಾಹುತ ಆದರೆ ಜೀವಕ್ಕಂತೂ ಕುತ್ತೇ ಬರುತ್ತೆ ನೋಡ್ತೀರಿ. ಹೌದು ಅಜ್ಜಿ, ನೀನ್ ಹೇಳ್ತಿರೋದು ಸರಿನೇಯ. ನಿನ್ನೆ ಫಿಲಿಂ ಸ್ಟಾರ್ ವಿಜಯ್ ಬಂದಿದ್ದಾರೆ ಅಂತ ಇಡೀ ತಮಿಳ್ನಾಡು ಜನ ಎಲ್ಲ ಒಂದೇ ಕಡೆ ಸೇರ್ಕೊಂಡ್ಬಿಟ್ಟು ಕಾಲ್ ತುಳಿದು ಸಣ್ಣ ಸಣ್ಣ ಮಕ್ಕಳು, ಹೆಂಗಸ್ರು, ಗಂಡಸ್ರು ಎಲ್ಲರೂ ಸತ್ತೋಗ್ಬಿಟ್ಟಿದ್ದಾರೆ ಅಜ್ಜಿ. ನಂಗಂತೂ ನ್ಯೂಸ್ ನೋಡಿ ಬಹಳ ಬೇಜಾರಾಯ್ತು. ನೀನ್ ಹೇಳೋದ್ ನಿಜಾನೇಯ. ಮೈಸೂರ್ನ ಅಂಬಾರಿಗಿಂತ ಮುಂಚೆನೆ ಫುಲ್ ಎಲ್ಲ ಓಡಾಡಿ ಎಂಜಾಯ್ ಮಾಡ್ಕೊಂಡು ಇಲ್ಲಿರೋ ಸ್ನ್ಯಾಕ್ಸ್ ತಿಂಡಿ ಎಲ್ಲ ತಿನ್ಕೊಂಡು ಈ ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ವಾಪಸ್ಸು ನಮ್ಮೂರಿಗೆ ಹೋಗ್ಬಿಡೋಣ. ಹೌದಜ್ಜಿ, ನೀನು ಹೇಳೋದು ಸರಿನೇ. ಯಾರಾದರೂ ನಮ್ಮನ್ನೆಲ್ಲ ಹಾಕೊಂಡು ತುಳಿದ್ಬಿಟ್ರೆ ಗೊತ್ತಾಗ್ದಲೆ ಆಮೇಲೆ ಉಸಿರೇ ನಿಂತೋಗ್ಬಿಡುತ್ತೆ. ಹ್ಞೂ ಕಣವ ಚುಪ್ಪಿ, ಇವತ್ತಿನ ಉದ್ದೇಶನೇ ಇದು. ಎಲ್ಲರೂ ಮೈಸೂರು ದಸರಾ ನೋಡಬೇಕು ಅಂತ ನುಕ್ಕೊಂಡು ನೂಕು ನುಗ್ಲಲ್ಲಿ ಮನೆ ಬಿಟ್ಟು ಊರಿಂದ ಊರಿಗೆ ಬರ್ತಾರೆ. ವಾಪಸ್ ಮನೆಗೆ ಸೇಫಾಗಿ ಹೋಗ್ಬೇಕಾ ಬೇಡವಾ? ವಾಪಸ್ ಎಲ್ಲರೂ ಸೇಫಾಗಿ ಮನೆಗೆ ಹೋಗ್ಬೇಕು ತಾನೇ. ಹಾಗಾಗಿ ಎಲ್ಲರೂ ಕೂಡ ದಸರದ್ದು ಅಂಬಾರಿ ನೋಡೋಕ್ಕೆ ಅಂತ ಆನೆ ಮೇಲೆ ಅಂಬಾರಿ ದಿನನೇ ಬಂದ್ಬಿಟ್ರೆ ಎಷ್ಟು ರಶ್ ಆಗಲ್ಲ, ಎಷ್ಟು ನೂಕು ನುಗ್ಲಾಗಲ್ಲ. ಈಗಾಗಲೇ ಅನಾಹುತಗಳಾಗೋಗಿದೆ. ಇನ್ನು ಮುಂದೆ ಯಾರು ಕೂಡ ಜೀವ ಬಿಡಬಾರ್ದು ಈ ಥರ ಜನ ಸೇರಿರಲ್ಲಿ ಬಂದು. ಅದಕ್ಕೆ ನಾನು ಹೇಳ್ತಿರೋದು, ಬೇಗ ಬೇಗ ಮೈಸೂರು ನೋಡ್ಕೊಂಡು, ಆಮೇಲೆ ಝೂ ನೋಡ್ಕೊಂಡು, ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಿ ದೇವ್ರು ನೋಡ್ಕೊಂಡು ವಾಪಸ್ ಮನೆಗೆ ಹೊರಟು ಬಿಡೋಣ ಟ್ರೈನ್ ಹತ್ಕೊಂಡು. ದೇವ್ರ ಆಶೀರ್ವಾದ ಯಾವತ್ತು ಬಂದು ನೋಡಿದ್ರು ಇದ್ದೇ ಇರುತ್ತೆ. ಏನೋ ಅಂಬಾರಿ ದಿನನೇ ಬಂದು ನೋಡಬೇಕು ಅಂತ ಇದೆಯಾ? ಹೌದಜ್ಜಿ, ನೀನು ಹೇಳೋದು ನಿಜನೇ ಬಿಡು. ಹಾಗೆ ಅದ್ರ ಜೊತೆಗೆ ಫಿಶ್ ಅಕ್ವೇರಿಯಮ್ಗೂ ಕರ್ಕೊಂಡೋಗು, ಆಮೇಲೆ ಸ್ಟ್ರೀಟ್ ಫುಡ್ ಸಿಗುತ್ತಲ್ಲ ಅಲ್ಲಿಗೂ ಕರ್ಕೊಂಡೋಗು ಅಜ್ಜಿ. ಎಲ್ಲ ಹೊಸ ಹೊಸ ಊಟ ತಿಂಡಿ ಎಲ್ಲ ತಿನ್ಕೊಂಡು, ಅಕ್ವೇರಿಯಮಲ್ಲಿ ಫಿಶ್ ನೋಡ್ಕೊಂಡು, ಝೂ ಅಲ್ಲಿ ಆನಿಮಲ್ಸ್ ನೋಡ್ಕೊಂಡು, ದೇವ್ರನ್ನ ನೋಡ್ಕೊಂಡು, ಆಮೇಲೆ ಪಕ್ಷಿಧಾಮ ಇದೆಯಲ್ಲ ಅಲ್ಲಿ ಕೂಡ ಹೋಗಿ ಪಕ್ಷಿನೆಲ್ಲ ನೋಡ್ಕೊಂಡು ಮಜಾ ಮಾಡ್ಕೊಂಡು ವಾಪಸ್ ಊರಿಗೆ ಹೋಗ್ಬಿಡೋಣ. ಆಮೇಲೆ ಮನೇಲಿ ಹೋಗಿ ಕುತ್ಕೊಂಡು ಏನು ಮಾಡೋಣ ಗೊತ್ತಾ? ಏನು ಮಾಡೋಣ? ಮನೇಲೆ ಕುತ್ಕೊಂಡು ಟಿವಿಲೇ ದಸರಾದ ಅಂಬಾರಿ ನೋಡೋಣ. ಟಿವಿಲಿ ಹೆಂಗು ನೇರ ಪ್ರಸಾರ ಬರ್ತಿರುತ್ತೆ, ಅಲ್ಲೇ ಕುತ್ಕೊಂಡು ನೋಡಿ ದೇವಿ ಕೈ ಮುಗಿದ್ಬಿಡೋಣ. ಮನೇಲೇ ಸೇಫಾಗಿ ಕೂಡ ಇರ್ತೀವಿ, ಏನು ಪ್ರಾಬ್ಲಮ್ ಆಗಲ್ಲ. ಹೆಂಗೆ ಐಡಿಯಾ ಅಜ್ಜಿ? ನಡೀರಿ ನಡೀರಿ, ಬೇಗ ಟೈಮ್ ವೇಸ್ಟ್ ಮಾಡೋದು ಬೇಡ. ಮೈಸೂರೆಲ್ಲ ಸುತ್ಕೊಂಡು ಮಜಾ ಮಾಡ್ಕೊಂಡು ವಾಪಸ್ ನಮ್ಮೂರಿಗೆ ಹೋಗೋಣ. ಏನೂ ಇಲ್ಲ ಮರ್ರೆ, ಇದ್ದಲ್ಲಿರಿ, ಹೆಚ್ಚಿಗೆ ಜನ ಇರಲು ಹೋಗಬೇಡಿ. ಅದರಲ್ಲೂ ಸಣ್ಣ ಸಣ್ಣ ಎಳೆ ಮಕ್ಳು ಕರ್ಕೊಂಡು ಏನಕ್ಕೆ ಜನ ಇರಲು ಹೋಗ್ಬೇಕು ಹೇಳಿ? ಅಲ್ಲಿ ಹೋಗಿ ಜನಗಳ ಮಧ್ಯೆ ಸಿಗಾಕೊಂಡು ಜನಗಳೆಲ್ಲ ತುಳಿದು ಯಾಕೊಂದ್ಸಲ ತೊಂದರೆ ಹೇಳಿ? ಆರಾಮಾಗಿ ಮನೇಲೇ ಕುತ್ಕೊಳ್ಳಿ. ದಸರದ ದಿನನೂ ಅಷ್ಟೇ ಚೆನ್ನಾಗಿ ಪೂಜೆ ಮಾಡಿ ಟಿ ವಿಲಿ ಕುತ್ಕೊಂಡು ದಸರಾ ಹಬ್ಬನ ಎಂಜಾಯ್ ಮಾಡಿ ನೋಡ್ತಾ ಆಯ್ತಾ. ತುಂಬ ನೂಕು ನುಗ್ಲಲ್ಲಿ ಹೋಗಬೇಡಿ, ಎಲ್ಲರೂ ಸೇಫ್ ಆಗಿರಿ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಎಲ್ಲರಿಗೂ ಮನೇಲಿ ಸೇಫಾಗಿರಕ್ಕೆ ಹೇಳಿ ಆಯ್ತಾ.